ಮೊನ್ನೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅದು ಒಂದು ರೂಲ್ಸನ್ನು ತಗೊಂಬಂತು. ಯಾರಾದರೂ ದ್ವೇಷ ಭಾಷಣ ಮಾಡಿದ್ರೆ ಅದರ ವಿರುದ್ಧ ಕಠಿಣವಾದ ಕ್ರಮವನ್ನು ತಗೋತೀವಿ. ಕನ್ನಡದ ಶಾಲೆಗಳಲ್ಲಿ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ದ್ವೇಷವನ್ನು ಹುಟ್ಟಿಸುವಂತಹ ಬರಹಗಳು ಕಾಣ್ತಾ ಇದೆ. ಆ ಶಾಲೆಯ ಗೋಡೆಯ ಮೇಲೆ ಏನು ಬರೆದಿದ್ರು ಅಂತ ಕೇಳಿದ್ರೆ, ಒಂದು ಮಂದಿರವನ್ನು ಕಟ್ಟಿಸಿದ್ರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರೆ, ಅದೇ ಒಂದು ಗ್ರಂಥಾಲಯವನ್ನು ಕಟ್ಟಿಸಿದ್ರೆ ಲಕ್ಷಾಂತರ ವಿದ್ವಾಂಸರು ಹುಟ್ಟಿಕೊಳ್ತಾರೆ ಅಂತ ಬರೆಯಲಾಗಿತ್ತು. ಈ ಮಂದಿರಗಳ ವಿರುದ್ಧ ಇಷ್ಟೊಂದು ದ್ವೇಷ ಕಾರುವ ಸರ್ಕಾರ ಮಂದಿರದಿಂದ ದುಡ್ಡನ್ನು ತಗೊಳ್ಳುತ್ತೆ. ಹುಂಡಿಗೆ ನಮ್ಮ ಶಕ್ತಿಯನುಸಾರ ಒಂದಿಷ್ಟು ಕಾಣಿಕೆಯನ್ನು ಹಾಕಿ ಬರ್ತೀವಿ. ಹುಂಡಿ ಕಾಸಿನ ಭಿಕ್ಷೆಯನ್ನು ಬೇಡುವ ಸರ್ಕಾರ ಶಾಲೆಗಳಲ್ಲಿ ಹೇಳ್ತಾ ಇದೆ, ಮಂದಿರ ಕಟ್ಟಿದರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರಂತೆ. ದೇವಸ್ಥಾನದ ದುಡ್ಡನ್ನು ತಗೊಂಡು ಮಸೀದಿ ಚರ್ಚೆಲ್ಲ ಉದ್ಧಾರ ಮಾಡಬಾರ್ದ? ಅಲ್ಪಸಂಖ್ಯಾತರು ಸ್ವಲ್ಪ ಸಂಖ್ಯಾತರು ಅಂತ ಒಂದಿಷ್ಟು ಜನ ಇರ್ತಾರಲ್ಲ, ಅವರಿಗೆ ನಮ್ಮ ಭಕ್ತಾದಿಗಳ ದುಡ್ಡು ಹೋಗಬಾರ್ದ? ಇದೇ ಆಲೋಚನೆಯಲ್ಲಿ ಸರ್ಕಾರ ಇರುತ್ತೆ. ಮಂದಿರವನ್ನು ವಿರೋಧ ಮಾಡಬೇಕು, ಹಾಗಾಗಿ ಶಾಲೆ ಗೋಡೆಗಳಲ್ಲೇ ಇದನ್ನ ಒಂದು ದ್ವೇಷವನ್ನು ಹುಟ್ಟಿಸ್ಬಿಡೋಣ ಅಂತ ಬರೆದಿದ್ದೀರಲ್ಲ. ಹಾಗಾದರೆ ಈಗ ಮಂದಿರದ ಹುಂಡಿ ಕಾಸನ್ನು ಈ ಭಿಕ್ಷೆ ಬೇಡೋದನ್ನು ಯಾರು ಬಿಡಬೇಕಾಗುತ್ತೆ? ಸರ್ಕಾರ ಬಿಡಬೇಕಲ್ಲ. ಜೈ ಶ್ರೀರಾಮ್. ನಾನು Ajit Boppanahalli, welcome to Hosadigantha digital. ಮೊನ್ನೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಅದು ಒಂದು ರೂಲ್ಸನ್ನು ತಗೊಂಬಂತು. ಏನಪ್ಪ ಅಂತ ಕೇಳಿದ್ರೆ, ಈ ದ್ವೇಷ ಭಾಷಣ ಮಾಡೋದ್ರ ಅಂದರೆ ಯಾರಾದರೂ ದ್ವೇಷ ಭಾಷಣ ಮಾಡಿದ್ರೆ ಅದರ ವಿರುದ್ಧ ಕಠಿಣವಾದ ಕ್ರಮವನ್ನು ತಗೋತೀವಿ, ಅಂಥವ್ರ ಮೇಲೆ ಕೇಸಾಗುತ್ತೆ ಅನ್ನೋ ಲೆಕ್ಕದಲ್ಲಿ ಒಂದು ಮಸೂದೆಯನ್ನು ಪಾಸ್ ಮಾಡುವಂತಹ ಆಲೋಚನೆಗೆ ಬಂತು. ಅದರ ಬಗ್ಗೆ ಪರ ವಿರೋಧ ಚರ್ಚೆಗಳಾಯಿತು, ಅದರ ವ್ಯಾಪ್ತಿ ಬಗ್ಗೆ ಡಿಸ್ಕಷನ್ ಆಯಿತು, ಎಲ್ಲ ಆಯಿತು. ಈಗ ಕನ್ನಡದ ಶಾಲೆಗಳಲ್ಲಿ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ದ್ವೇಷವನ್ನು ಹುಟ್ಟಿಸುವಂತಹ ಬರಹಗಳು ಕಾಣ್ತಾ ಇದೆ. ಅದು ಗೌರ್ಮೆಂಟಿಗೆ ಗೊತ್ತಿದೆಯಾ? ಆ ಬರಹ ಬರೆದವ್ರು ಯಾರು? ಆ ಬರಹ ಬರೆಯೋಕ್ಕೆ ಶಿಕ್ಷಣ ಇಲಾಖೆ ಅನುಮತಿ ಇದೆಯಾ? ಈ ಥರ ಪ್ರಶ್ನೆಗಳು ಬರ್ತಾ ಇದೆ. ಆ ಶಾಲೆಯ ಗೋಡೆಯ ಮೇಲೆ ಏನು ಬರೆದಿದ್ರು ಅಂತ ಕೇಳಿದ್ರೆ, ಒಂದು ಮಂದಿರವನ್ನು ಕಟ್ಟಿಸಿದ್ರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರೆ, ಒಂದು ಮಂದಿರವನ್ನು ಕಟ್ಟಿಸಿದ್ರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರೆ, ಅದೇ ಒಂದು ಗ್ರಂಥಾಲಯವನ್ನು ಕಟ್ಟಿಸಿದ್ರೆ ಲಕ್ಷಾಂತರ ವಿದ್ವಾಂಸರು ಹುಟ್ಟಿಕೊಳ್ತಾರೆ ಅಂತ ಬರೆಯಲಾಗಿತ್ತು. ಅಂದರೆ ಮಂದಿರ ಅಂದರೆ ಅದು ಭಿಕ್ಷುಕರು ಭಿಕ್ಷುಕರ ಜಾಗ, ಮಂದಿರ ಅನ್ನೋದು ಅಭಿವೃದ್ಧಿ ಸಂಕೇತ ಅಲ್ಲ ಅನ್ನೋದನ್ನು ಈ ಶಾಲಾ ಮಕ್ಕಳ ಮನಸ್ಸಲ್ಲಿ ಬಿತ್ತುವಂತಹ ಬರಹ ಅದಾಗಿತ್ತು. ಈ ವಿಚಾರ ಶಿಕ್ಷಣ ಇಲಾಖೆಗೆ ಗೊತ್ತಿದೆಯಾ, ನಮ್ಮ ಮಧು ಬಂಗಾರಪ್ಪನವರ ಗಮನಕ್ಕಿದೆಯಾ ಅನ್ನೋದ್ರ ಬಗ್ಗೆ ನನಗೆ ಸಂದೇಹ ಇದೆ. ಲೆಕ್ಕಾಚಾರದಂತೆ ಇದು ಕೂಡ ದ್ವೇಷ ಭಾಷಣವೇ ಆಗುತ್ತೆ. ಅಂದರೆ ಅವರೇನೋ ಹೊಸ ಕಾಯ್ದೆನ ತರಕ್ಕೆ ನೋಡ್ತಾ ಇದ್ದಾರಲ್ಲ, ಅದರಲ್ಲಿ ದ್ವೇಷ ಭಾಷಣ ಅಂದರೆ ನೀವು ಬಾಯಲ್ಲಿ ಮಾಡಿದ್ರೆ ಮಾತ್ರ ಅಲ್ಲ, ಆಹಾ ಬರೆದ್ರೂ ಕೂಡ, ಬರವಣಿಗೆಯಲ್ಲಿ ಇದ್ದರೂ ಕೂಡ ಅದು ಕೂಡ ದ್ವೇಷ ಭಾಷಣದಲ್ಲಿ ಅದು ಇನ್ಕ್ಲೂಡ್ ಆಗುತ್ತೆ. ಹಾಗಾದರೆ ಮಂದಿರ ಅನ್ನೋದು ಭಿಕ್ಷುಕರ ಬೀಡು ಅನ್ನೋ ಥರದಲ್ಲಿರೋ ಬರಹ ದ್ವೇಷ ಆಗಲ್ವಾ? ಮಂದಿರದ ವಿಚಾರಕ್ಕೆ ಮಕ್ಕಳಲ್ಲಿ ದ್ವೇಷ ತುಂಬಿದಂಗೆ ಅನಿಸ್ತಾ ಇಲ್ವಾ? ಈ ಬಗ್ಗೆ ಸರ್ಕಾರ ಏನು ಹೇಳುತ್ತೆ? ಖಂಡಿತ ಮಾತಾಡಬೇಕಾಗುತ್ತೆ. ಹಾಗೆ ನಮ್ಮ ಸರ್ಕಾರಕ್ಕೆ ಒಂದು ದೊಡ್ಡ ಭ್ರಮೆ ಇದೆ. ಈ ಮಂದಿರವನ್ನು ಅಥವಾ ಹಿಂದೂಗಳ ಒಂದು ಏನು ನಂಬಿಕೆ ಇದೆಯಲ್ಲ, ಅದನ್ನು ಏನು ಮಾಡಿದ್ರು ಏನು ಮಾತಾಡಿದ್ರು ಜಯಿಸ್ಕೋತೀವಿ ಅಂತ. ಬಟ್ ಅದಾಗಲ್ಲ. ಯಾಕೆಂದರೆ ಶಾಲೆಯನ್ನು ಕೂಡ ಮಂದಿರ ಅಂತಲೇ ನೋಡುವ ನಾವು ಶಾಲೆಯನ್ನು ಕೂಡ ಮಂದಿರದ ಥರ ನೋಡ್ತೀವಿ, ಮಂದಿರದಲ್ಲೂ ಕಲಿಕೆ ಏನಿದೆ ಅನ್ನೋದನ್ನು ಹುಡುಕ್ತೀವಿ. ಇದು ಹಿಂದೂಗಳದೊಂದು ಜಾಯಮಾನ. ಆದರೆ ನೀವೇನು ಮಾಡ್ತಾ ಇದ್ದೀರಾ? ಯಾರದ್ದೋ ಓಲೈಕೆಗಾಗಿ ಇನ್ಯಾರದ್ದೋ ಓಟಿಗಾಗಿ ಮಂದಿರವನ್ನು ವಿರೋಧ ಮಾಡಬೇಕು, ಹಾಗಾಗಿ ಶಾಲೆ ಗೋಡೆಗಳಲ್ಲೇ ಇದನ್ನು ಒಂದು ದ್ವೇಷವನ್ನು ಹುಟ್ಟಿಸ್ಬಿಡೋಣ ಅಂತ ಬರೆದಿದ್ದೀರಲ್ಲ. ಏನಾದರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದ್ದಲ್ಲಿ ಆ ಬರಹವನ್ನು ಇಮ್ಮಿಡಿಯೇಟ್ ಯಾವೆಲ್ಲ ಶಾಲೆಗಳಲ್ಲಿ ಬರೆಸಿದ್ದೀರಲ್ಲ ಅದನ್ನು ತೆಗಿಬೇಕಾಗತ್ತೆ. ಈಗ ಹುಡುಕಬೇಕು ನಮ್ಮ ಮಹಾದೇವಪ್ಪನವ್ರನ್ನ, ಮಧು ಬಂಗಾರಪ್ಪನವ್ರನ್ನ. ಅರೇ ರೇ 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 ರೇ, ಅದು ಏನು ಅಂತ ಯೋಗ್ಯತೆ ಇದೆ ಅಂತ ಅವರನ್ನು ಶಿಕ್ಷಣ ಮಂತ್ರಿ ಮಾಡಿದ್ರೋ ಗೊತ್ತಿಲ್ಲ. ಇದೇ ಒಂದು ಸ್ವಲ್ಪ ವರ್ಷಗಳ ಹಿಂದೆ, ಅಂದರೆ ಈ ಕಾಂಗ್ರೆಸ್ ಬಂತಲ್ಲ, ಆಗ ಕುವೆಂಪು ಅವರ ಒಂದು ಬರಹವನ್ನು ಇವರು ಹೈಜಾಕ್ ಮಾಡಿದರು. ಹೈಜಾಕ್ ಮಾಡಿ ಅದರ ಮೇಲೆ ಅತ್ಯಾಚಾರ ಕೂಡ ಆಗಿತ್ತು. ಅಂದರೆ ಕುವೆಂಪು ಅವರು ಏನು ಹೇಳಿದರು? ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತ ಬರೆದಿದ್ರ. ಆದರೆ ನಮ್ಮ ಕಾಂಗ್ರೆಸ್ ಅವರು ಅದರಲ್ಲಿ ಏನಾದರೂ ಬದಲಾವಣೆ ಮಾಡಬೇಕಲ್ಲ ಅಂದ್ಕೊಂಡು ಈ ವಸತಿ ಶಾಲೆಗಳಿಗೆ ಒಂದು ಹೊಸದೊಂದು ಲೈನನ್ನು ಕೊಟ್ಟರು. ಅಂದರೆ ಕುವೆಂಪು ಅವರ ಲೈನನ್ನು ಕಿಡ್ನ್ಯಾಪ್ ಮಾಡಿ ಇವರೊಂದು ಹೊಸದೊಂದು ಟೈಟಲ್ ಕೊಟ್ಟರು, ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ. ಆದರೆ ಕಾಂಗ್ರೆಸ್ ಸರ್ಕಾರವನ್ನು ಪ್ರಶ್ನಿಸಿದ ಅನೇಕರ ಬಾಯನ್ನು ಮುಚ್ಚಿಸುವ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಆಗಿದೆ. ಇದು ಕಾಂಗ್ರೆಸ್ ಅವರಿಗೆ ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. ಆದರೆ ಶಾಲೆಗಳಲ್ಲಿ ಬರ್ಸಿದ್ರು ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸು ಅಂತ. ಕುವೆಂಪು ಅವರ ಲೈನನ್ನು ಹೈಜಾಕ್ ಮಾಡಿದ್ರು. ಸ್ವಂತಿಕೆ ಅನ್ನೋದು ಒಂದು ರೂಪಾಯಿದು ಏನೂ ಇಲ್ಲ, ಆದರೆ ಅವ್ರದ್ದೊಂದು ಏನೋ ಒಂದು ತುಂಬಬೇಕಲ್ಲ, ಹಾಗಾಗಿ ಏನೋ ಬದಲಾವಣೆ ಕಾಣಬೇಕಲ್ಲ, ಹಾಗಾಗಿ ಅದನ್ನು ಬರೆಸಲಾಯಿತು. ಬಟ್ ಅದಾದಮೇಲೆ ಸಿಕ್ಕಾಪಟ್ಟೆ ವಿರೋಧ ಬಂತು. ಮುಂಚಿನ ಲೈನ್ ಏನಿತ್ತಲ್ಲ ಅದನ್ನೇ ಬರೆಯಲಾಯಿತು, ಅದನ್ನೇ ಕಾಯ್ದುಕೊಳ್ಳಲಾಯಿತು. ಸೊ ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗುಲವಿದು ಅನ್ನೋದೇ ಫೈನಲ್ ಆಯಿತು. ಆ ಧೈರ್ಯವಾಗಿ ಪ್ರಶ್ನಿಸು ಅದನ್ನು ಕಟ್ ಮಾಡಿ ಬಿಸಾಕಲಾಯಿತು. ಈ ಮಂದಿರಗಳ ವಿರುದ್ಧ ಇಷ್ಟೊಂದು ದ್ವೇಷ ಕಾರುವ ಸರ್ಕಾರ ಮಂದಿರದಿಂದ ದುಡ್ಡನ್ನು ತಗೊಳ್ಳುತ್ತೆ, ಅದು ಗೊತ್ತಿದೆಯಾ ನಿಮಗೆ? ಮುಜರಾಯಿ ಇಲಾಖೆ ಅಂತ ಇರುತ್ತಾ? ಈ ದೇವಸ್ಥಾನಕ್ಕೆ ನಮ್ಮಂಥ ಭಕ್ತಾದಿಗಳು ಹೋಗ್ತೀವ, ಹೋದ್ಮೇಲೆ ಏನು ಮಾಡ್ತೀವಿ? ಅಲ್ಲಿ ದೇವರ ದರ್ಶನ ತಗೋತೀವಿ, ನಮ್ಮ ಮನಸ್ಸಿನ ಪ್ರಾರ್ಥನೆಗಳನ್ನು ಆ ದೇವ್ರ ಮುಂದೆ ಹೇಳ್ಕೊತೀವಿ. ಹಾಗೆ ಹುಂಡಿಗೆ ನಮ್ಮ ಶಕ್ತಿಯನುಸಾರ ಒಂದಿಷ್ಟು ಕಾಣಿಕೆಯನ್ನು ಹಾಕಿ ಬರ್ತೀವಿ. ಆ ಹುಂಡಿ ಕಾಸಿಗೆ ಕೈ ಹಾಕುವ ಸರ್ಕಾರ, ಅಂದರೆ ಹುಂಡಿ ಕಾಸಿನ ಭಿಕ್ಷೆಯನ್ನು ಬೇಡುವ ಸರ್ಕಾರ ಶಾಲೆಗಳಲ್ಲಿ ಹೇಳ್ತಾ ಇದೆ, ಮಂದಿರ ಕಟ್ಟಿದರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರಂತೆ. ಭಿಕ್ಷೆ ಬೇಡ್ತಾ ಇರೋದು ಯಾರು? ಸರ್ಕಾರನೇ ಬೇಡ್ತಾ ಇದೆ, ಸರ್ಕಾರ ತಗೊಳ್ಳುತ್ತೆ. ಆದರೆ ಸರ್ಕಾರ ಹೇಳುತ್ತೆ ಒಂದು ಮಂದಿರದ ಬದಲು ಗ್ರಂಥಾಲಯ ಕಟ್ಟಿ ಅಂತ.
ಹಾಗಾದರೆ ಈಗ ಮಂದಿರದ ಹುಂಡಿ ಕಾಸನ್ನು ಈ ಭಿಕ್ಷೆ ಬೇಡೋದನ್ನು ಯಾರು ಬಿಡಬೇಕಾಗುತ್ತೆ? ಸರ್ಕಾರ ಬಿಡಬೇಕಲ್ಲ, ಅದು ಬಿಡುತ್ತಾ? ಖಂಡಿತ ಬಿಡೋದಿಲ್ಲ. ಯಾಕೆಂದರೆ ದೇವಸ್ಥಾನದ ದುಡ್ಡನ್ನೇ ತಗೊಂಡು ಮಸೀದಿ ಚರ್ಚೆಲ್ಲ ಉದ್ಧಾರ ಮಾಡಬಾರ್ದ. ಅಲ್ಪಸಂಖ್ಯಾತರು ಸ್ವಲ್ಪ ಸಂಖ್ಯಾತರು ಅಂತ ಒಂದಿಷ್ಟು ಜನ ಇರ್ತಾರಲ್ಲ, ಅವರಿಗೆ ನಮ್ಮ ಭಕ್ತಾದಿಗಳ ದುಡ್ಡು ಹೋಗಬಾರ್ದ? ಇದೇ ಆಲೋಚನೆಯಲ್ಲಿ ಸರ್ಕಾರ ಇರುತ್ತೆ. ಆ ದೇವಸ್ಥಾನದ ಅಭಿವೃದ್ಧಿ ವಿಚಾರವನ್ನು ಆಹಾ ಸರ್ಕಾರದ ಹತ್ರ ಕೇಳಲೇಬೇಡಿ. ಅವರಿಗೆ ಹುಂಡಿ ಕಾಸು ಬೇಕು, ಹಾಗೆ ಬಾಕಿ ಎಲ್ಲ ಸೌಲಭ್ಯಗಳು ಅಲ್ಲಿಂದ ಸಿಗಬೇಕು, ಅವರು ಬಂದಾಗ ವಿ ಐ ಪಿ ದರ್ಶನಗಳು ಬೇಕು. ಆದರೆ ಅಭಿವೃದ್ಧಿ ವಿಚಾರಕ್ಕೆ ಬಂದರೆ ಅವರಿಗೆ ಕಿವಿ ಅನ್ನೋದು ಈ ಕಿವುಡುತನ ಅಂತಾರಲ್ಲ, ಅದಾಗ್ಬಿಡುತ್ತೆ. ಕರ್ನಾಟಕವೂ ಸೇರಿದಂತೆ ಭಾರತದಲ್ಲಿ ಅದೆಷ್ಟೋ ದೇವಸ್ಥಾನಗಳು ಮಠಗಳು ಸಿಗ್ತವೆ. ಅಂದರೆ ಈ ತ್ರಿವಿಧ ದಾಸೋಹ ಅಂತ ಕರೀತಾರಲ್ಲ, ಅಂದರೆ ವಿದ್ಯಾದಾನವನ್ನು ಕೊಟ್ಟು, ಅಲ್ಲಿ ವಸತಿಯನ್ನು ಕೊಟ್ಟು, ಉಚಿತವಾಗಿ ಊಟವನ್ನು ಕೊಟ್ಟು, ವಿದ್ಯಾರ್ಥಿಗಳನ್ನು ಪಾಲನೆ ಪೋಷಣೆ ಮಾಡಿ ಅವರನ್ನು ಜ್ಞಾನಿಗಳನ್ನಾಗಿ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರುವಂತಹ ಸಾಕಷ್ಟು ಮಠಗಳು ಮಂದಿರಗಳು ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಆದರೆ ನಮ್ಮ ಸರ್ಕಾರ ಹೇಳುತ್ತೆ, ಒಂದು ಮಂದಿರ ಕಟ್ಟಿದ್ರೆ ಸಾವಿರ ಭಿಕ್ಷುಕರು ಹುಟ್ಟಿಕೊಳ್ತಾರೆ ಅಂತ. ಅಲ್ಲ, ಸಿದ್ಧಗಂಗಾ ಮಠಕ್ಕಿಂತ ಎಕ್ಸಾಂಪಲ್ ಬೇಕೇನ್ರಿ? ಅಲ್ಲಿ ಹೋದವರು ಅದೆಂಥ ಒಳ್ಳೆಯ ವ್ಯಕ್ತಿತ್ವದ ಜೊತೆಗೆ ಹೊರಗಡೆ ಬರ್ತಾರೆ, ಅಲ್ಲಿ ಎಷ್ಟೊಂದು ಕೋಟಿ ಕೋಟಿ ಜನ ಅಂದರೆ ಭಕ್ತರಿದ್ದಾರೆ. ಅವರು ಮಂದಿರ ಮಠ ಅಂದ್ಕೊಂಡು ಈ ಚಿಕ್ಕ ವಯಸ್ಸಲ್ಲೇ ಮಂದಿರದ ವಿರುದ್ಧ ದ್ವೇಷವನ್ನು ತುಂಬಕ್ಕೆ ನೋಡ್ತಿದ್ದಾರಲ್ಲ, ನಿಜವಾಗಿಯೂ ಸರ್ಕಾರಕ್ಕೆ ಏನಾದರೂ ಒಂದು ಚೂರು ನೈತಿಕತೆ, ಒಂಚೂರು ಮರ್ಯಾದೆ ಅನ್ನೋದು ಇದ್ದಿದ್ರೆ ಖಂಡಿತವಾಗಿಯೂ ಆ ಲೈನನ್ನು ಬರೆಯೋಕ್ಕೆ ಅಲ್ಲಿ ಯಾರಿಗೂ ಅವಕಾಶ ಕೊಡ್ತಾ ಇರಲಿಲ್ಲ. ಈಗ ರೀಸೆಂಟಾಗಿ ಡೆಲ್ಲಿ ಬ್ಲಾಸ್ಟ್ ಆಯ್ತಲ್ಲ, ಅದೇ ಅಲ್ಫಲಾ ಯೂನಿವರ್ಸಿಟಿಯಿಂದ ಈ ಡಾಕ್ಟರ್ ಕಮ್ ಟೆರರಿಸ್ಟುಗಳೊಂದಿಷ್ಟು ಜನ ಬಂದ್ರಲ್ಲ, ಅದರಲ್ಲಿ ಒಬ್ಬವನಿಗೆ ಒಬ್ಬ ಮಸೀದಿಯ ಮೌಲಿ ಏನಿದ್ನಲ್ಲ ಅವನು ಆಶ್ರಯ ಕೊಟ್ಟಿದ್ನಂತೆ. ಈಗ ಅದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಂಡು ನೀವು ಯಾವುದೇ ಕಾರಣಕ್ಕೂ ಮದ್ರಾಸ ಅಥವಾ ಮಸೀದಿ ಕಟ್ಟಬೇಡಿ, ಅಲ್ಲಿ ಸಾವಿರಾರು ಭಯೋತ್ಪಾದಕರು ಹುಟ್ಟಿಕೊಳ್ತಾರೆ ಅಂತ ಬರ್ಸೋಕ್ಕಾಗುತ್ತಾ? ಆಗಲ್ಲ. ಅಲ್ಲ, ಎಕ್ಸಾಂಪಲ್ ಹುಡುಕ್ತಾ ಹೋದರೆ ಸಾವಿರಕ್ಕಿಂತ ಜಾಸ್ತಿನೇ ಸಿಗುತ್ತೆ. ಆದರೂ ಕೂಡ ಬರೆಸಬಹುದಾದ ಲೈನ್ಗಳನ್ನು ಅವರು ಬರೆಯೋದಿಲ್ಲ. ಯಾಕೆಂದರೆ ಅವರ ಪೆನ್ನಲ್ಲಿ ಇಂಕ್ ಖಾಲಿ ಆಗ್ಬಿಡುತ್ತೆ. ಅಂದರೆ ಒಂದು ಧೈರ್ಯ ಅಂತ ಇರುತ್ತಲ್ಲ, ಅದು ಮುಗ್ದೋಗುತ್ತೆ. ಜೊತೆಗೆ ಈ ಚರ್ಚ್ಗಳಲ್ಲಿ ಅದೇನೋ ಹೀಗೆ ಚಿಟಿಕೆ ಹೊಡೆದ್ರೆ ಕೈ ನೋವು ಹೋಗುತ್ತಂತೆ, ಚಪ್ಪಾಳೆ ಹೊಡೆದ್ರೆ ಮಂಡಿ ನೋವು ಹೋಗುತ್ತಂತೆ, ಇನ್ನೇನೋ ಮಾಡಿದ್ರೆ ಬೆನ್ನೋವು ಹೋಗುತ್ತಂತೆ, ಈ ಥರದ್ದೆಲ್ಲ ಡ್ರಾಮಾ ಮಾಡ್ತಾರಲ್ಲ, ಅದೇ ಚರ್ಚ್ಗಳಿಂದ ಸಾಕಷ್ಟು ಮತಾಂತರಿಗಳು ಬಂದಿದ್ದಾರೆ. ಹಾಗಾಗಿ ಬರ್ಸ್ಬೋದಲ್ಲ ಈ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಚರ್ಚ್ ಕಟ್ಟಿದರೆ ನೂರಾರು ಮತಾಂತರಿಗಳು ಹುಟ್ಟಿಕೊಳ್ತಾರೆ, ಅದರ ಬದಲು ಗ್ರಂಥಾಲಯ ಕಟ್ಟಿ ಲಕ್ಷಾಂತರ ವಿದ್ವಾಂಸರು ಹುಟ್ಟಿಕೊಳ್ತಾರೆ ಅಂತ. ಅಲ್ಲ, ಅಲ್ಫಲಾ ಯೂನಿವರ್ಸಿಟಿಯಲ್ಲಿದ್ದವರೆಲ್ಲ ಅಲ್ಲಿ ಡಾಕ್ಟ್ರು ಓದೋರು, ಅಂದರೆ ಎಮ್ ಬಿ ಬಿ ಎಸ್ ಮುಗಿಸಿದವರು. ಆ ಕಾಲೇಜಲ್ಲೂ ಕೂಡ ಲೈಬ್ರರಿ ಇತ್ತು, ಅದೇ ಇವರು ಹೇಳುವಂತಹ ಗ್ರಂಥಾಲಯ. ಆದರೆ ಅಲ್ಲಿ ವಿದ್ವಾಂಸರುಕ್ಕಿಂತ ವಿಧ್ವಂಸಕರೇ ಜಾಸ್ತಿ ಇದ್ದರು. ಹಾಗಾಗಿ ಲೈಬ್ರರಿಯಲ್ಲಿ ಇರುವ ಪುಸ್ತಕ ಅದೆಷ್ಟು ಪರಿಣಾಮಕಾರಿ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ಇಂಥ ಬರಹಗಳನ್ನು ಕೂಡ ಶಾಲೆಯಲ್ಲಿ ಹೇಳ್ಕೊಡೋಕ್ಕಾಗುತ್ತಾ ಅಥವಾ ಗೋಡೆ ಮೇಲೆ ಬರೆಯೋಕ್ಕಾಗುತ್ತಾ, ಅಥವಾ ಇವರ ದ್ವೇಷ ಮಂದಿರದ ಮೇಲೆ ಮಾತ್ರನಾ? ಈ ಪ್ರಶ್ನೆಗೆ ಯಾರು ಉತ್ತರ ಕೊಡಬೇಕು? ಖಂಡಿತವಾಗಿಯೂ ನಮ್ಮ ಸರ್ಕಾರ ಕೊಡಬೇಕಾಗುತ್ತೆ. ಮಧು ಬಂಗಾರಪ್ಪನವರು ಈಗ ಬಾಯಿ ತೆಗೆದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ನಿಮ್ಮದೇ ಇಲಾಖೆ ಅಲ್ವಾ. ಶಾಲೆಗಳಲ್ಲಿ ಈ ಥರ ಬರಹಗಳನ್ನು ನೀವು ಪ್ರಚಾರ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಗಮನಕ್ಕೆ ಬಂದಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಅಧಿಕಾರಿಗಳಿರ್ತಾರಲ್ಲ, ನಿಮ್ಮನ್ನು ಕಿಮ್ಮತ್ತಿಗೆ ತಗೊಂಡಿದ್ದಾರೆ, ನಿಮಗೊಂದು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಹಾಗಾಗಿ ನಿಮಗೆ ಹೇಳಿದೆ ಇದೊಂದು ಬರಹವನ್ನು ಬರೆದಿದ್ದಾರೆ ಅಂದ್ಕೊಂಡಿದ್ದೀನಿ. ಇಲ್ಲ, ನನಗೆ ಅಷ್ಟೊಂದೆಲ್ಲ ಕಿಮ್ಮತ್ತಿಲ್ಲ, ಸೊ ಅವರು ಮನಸ್ಸಿಗೆ ಬಂದಂಗೆ ಮಾಡಿದ್ದಾರೆ, ನನ್ನ ಹತ್ರ ಕೇಳೇ ಇಲ್ಲ ಅಂತ ಹೇಳಿದ್ರು ಕೂಡ ನಮಗೆ ಆಶ್ಚರ್ಯನೂ ಇಲ್ಲ, ಬೇಜಾರೂ ಇಲ್ಲ, ಖುಷಿನೂ ಇಲ್ಲ. ಏನು ಹೇಳ್ತೀರಾ ಮಧು ಬಂಗಾರಪ್ಪನವರೇ? ನಮ್ಮ ಸರ್ಕಾರಕ್ಕೆ ಮಂದಿರದ ದ್ವೇಷ ಗೊತ್ತಿದೆ, ಆದರೆ ಈ ಟೆಂಪಲ್ ಟೂರಿಸಮ್ ಅಂತ ಕರೀತಾರಲ್ಲ, ಅದ್ರ ಬಗ್ಗೆ ಯಾವ ಐಡಿಯಾ ಕೂಡ ಇಲ್ಲ. ಒಂದು ದೇವಸ್ಥಾನ ಆರ್ಥಿಕತೆಗೆ ಎಷ್ಟೊಂದು ನೆರವಾಗುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಒಂದು ಪ್ಲ್ಯಾನ್ ಇಲ್ಲ, ಅಥವಾ ಅದ್ರ ಬಗ್ಗೆ ಜ್ಞಾನವೇ ಇಲ್ಲ. ಅವರು ಲೈಬ್ರರಿಗೆ ಹೋಗಿ ಕೂರಬೇಕು, ಟೆಂಪಲ್ ಟೂರಿಸಮ್ ಅನ್ನೋ ಪುಸ್ತಕ ಏನಾದರೂ ಸಿಕ್ಕಿದ್ರೆ ಅದನ್ನು ಓದಬೇಕಾಗುತ್ತೆ. ನೀವು ಈ ದೇವಸ್ಥಾನಗಳ ಪಕ್ಕ ಹೂ ಮಾರೋರನ್ನ, ಕಾಯಿ ಮಾರೋರನ್ನ, ಹಣ್ಣು ಮಾರೋರನ್ನ, ಚಪ್ಪಲಿ ಕಾಯೋರನ್ನ, ಹಾಗೆ ಪಾರ್ಕಿಂಗ್ ಜಾಗದವ್ರನ್ನ, ಈ ವಾಶ್ರೂಮ್ಗಳಿರ್ತಾವಲ್ಲ ಅದನ್ನು ನೋಡಿಕೊಳ್ಳೋರನ್ನ ಎಲ್ಲರನ್ನೂ ಕೇಳಿ ನೋಡಿ ದೇವಸ್ಥಾನದಿಂದ ಆದಾಯ ಹೇಗಿದೆ ಅಂತ. ಗ್ರೌಂಡ್ ಲೆವೆಲಿಂದಲೇ ನಿಮ್ಮ ಮಾತುಕತೆ, ಚರ್ಚೆ ಎಲ್ಲವೂ ಶುರುವಾಗಲಿ, ಆಗ ನಿಮಗೊಂದು ಐಡಿಯಾ ಬರುತ್ತೆ. ಒಂದು ದೇವಸ್ಥಾನ, ಒಂದು ಫೇಮಸ್ ದೇವಸ್ಥಾನ ಇತ್ತು ಅಂದರೆ ಅಲ್ಲಿಯ ಹೋಟೆಲ್ಗಳಾಗಿರಬಹುದು, ಕ್ಯಾಬು, ಆಟೋ, ಟ್ಯಾಕ್ಸಿ ಡ್ರೈವರ್ಗಳಾಗಿರಬಹುದು, ಹಾಗೆ ಲಾಡ್ಜ್ಗಳಾಗಿರಬಹುದು, ಬಟ್ಟೆ ಅಂಗಡಿಯಿಂದ ಹಿಡಿದು ಒಂದು ಸಾಮಾನ್ಯ ಈ ಸ್ಟೇಷ್ನರಿ ಸ್ಟೋರ್ಗಳಿರ್ತಾವಲ್ಲ, ಎಲ್ಲವಕ್ಕೂ ಕೂಡ ಆದಾಯ ಇದೆ, ಅದು ನೇರವಾಗಿ ಇದೆ. ಒಂದು ದೇವಸ್ಥಾನದಿಂದ ನಮ್ಮ ದೇಶಕ್ಕೆ ಸಿಕ್ಕಾಪಟ್ಟೆ ಲಾಭ ಆಗುತ್ತೆ. ಅದು ದೇವರಿಗೆ ಹೋಗುತ್ತೆ, ಮ್ಯಾನೇಜ್ಮೆಂಟಿಗೆ ಹೋಗುತ್ತೆ, ಆ ಹುಂಡಿ ಕಾಸು ಆ ಹುಂಡಿ ಕಾಸನ್ನು ಕೂಡ ಸರ್ಕಾರವೇ ಎತ್ಕೊಂಡು ಹೋಗುತ್ತೆ. ಹಾಗಾಗಿ ದೇವಸ್ಥಾನದ ವಿರುದ್ಧ ನಿಮ್ಮ ದ್ವೇಷ ಭಾಷಣವನ್ನು ಕಮ್ಮಿ ಮಾಡಿ. ದ್ವೇಷ ಭಾಷಣದ ವಿರುದ್ಧ ನೀವೇ ಇದ್ದೀರಾ ಅಂತ ಮಸೂದೆನೇ ತರೋಕೆ ನೋಡ್ತೀರಾ, ಆದರೆ ದೇವಸ್ಥಾನದ ವಿರುದ್ಧ, ನಮ್ಮ ಭಕ್ತಾದಿಗಳು ನಂಬುವಂತಹ ಜಾಗದ ವಿರುದ್ಧ ನಿಮ್ಮ ದ್ವೇಷವನ್ನು ಶಾಲಾ ಮಟ್ಟದಲ್ಲಿ ತುಂಬೋಕೆ ನೋಡ್ತಾ ಇದ್ದೀರಾ. ಇದು ಸರಿನಾ? ಇದನ್ನು ದೇವರು ಒಪ್ತಾನ? ಖಂಡಿತ ಇಲ್ಲ. ನೋಡೋಣ ನಮ್ಮ ಶಾಲೆಗಳಲ್ಲಿ ಈ ಬರಹ ಏನು, ಮಂದಿರದ ದ್ವೇಷವನ್ನು ಬಿತ್ತುವಂತಹ ಬರಹ, ಅದೇ ಭಿಕ್ಷುಕರನ್ನು ಹುಟ್ಟು ಹಾಕುತ್ತೆ ಮಂದಿರ ಅಂತ ಬರೆದಿದ್ದಾರಲ್ಲ, ಗ್ರಂಥಾಲಯ ಬಂದರೆ ವಿದ್ವಾಂಸರು ಬರ್ತಾರೆ ಅಂತ ಹೇಳಿದ್ದಾರಲ್ಲ, ಆ ಬರಹ ಯಾವಾಗ ಹೋಗುತ್ತೆ, ಯಾವಾಗ ಕಾಣೆ ಆಗುತ್ತೆ ಅಂತ. ಹೋಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಈ ನರಿಯ ಕೂಗು ಗಿರಿಯ ಮುಟ್ಟುತ್ತಾ, ನಮ್ಮ ಜನಸಾಮಾನ್ಯರ ಕೂಗು ಸರ್ಕಾರದ ಕಿವಿಗೆ ಬೀಳುತ್ತಾ? ಇದ್ರ ಬಗ್ಗೆ ನಾವು ಹೇಳಬೇಕಾ, ಸರ್ಕಾರ ಹೇಳುತ್ತಾ? ಖಂಡಿತ ಅನುಭವಕ್ಕೆ ಬಂದವರು ಹೇಳ್ತಾರೆ. ಅಂದರೆ ಅವರ ಅಹವಾಲುಗಳೇನಿರ್ತಾವಲ್ಲ, ದೂರುಗಳೇನಿರ್ತಾವಲ್ಲ, ಅದನ್ನು ಸರ್ಕಾರ ಕಿವಿ ಒಳಗೆ ಹಾಕಿಕೊಳ್ಳದೆ ಹೋಗ್ತಾ ಇದೆಯಲ್ಲ, ಅಂಥವ್ರ ಹತ್ರನೇ ಏನೂ ಆಗಿಲ್ಲ. ಸರ್ಕಾರಕ್ಕೆ ಬೇಕಾದವರು, ಸರ್ಕಾರದ ಅಡಿಯಲ್ಲೇ ಯಾವ್ದ್ಯಾವುದೋ ಇಲಾಖೆಯಲ್ಲಿ ಇರುವವರೇ ಅವರ ಅಳಲನ್ನು ಸರ್ಕಾರ ಕೇಳ್ತಾ ಇಲ್ಲ ಅಂದರೆ ನಮ್ಮಂಥವ್ರಳನ್ನು ಕೇಳುತ್ತಾ? ಕೇಳಲ್ಲ. ಸೊ ಇದಕ್ಕೆ ಯಾವಾಗ ಉತ್ತರ ಕೊಡಬೇಕಾಗುತ್ತೆ? ಯಾವಾಗ ನಮ್ಮ ಮನೆ ಬಾಗಿಲಿಗೆ ಅವರು ಕೈ ಜೋಡಿಸಿಕೊಂಡು ಬರ್ತಾರಲ್ಲ, ಆಗ ಸೂಕ್ತವಾದ ಉತ್ತರವನ್ನು ಕೊಡಬೇಕಾಗತ್ತೆ. ಏನು ಹೇಳ್ತೀರಾ? ಇನ್ನೂ ಯಾರೆಲ್ಲ hosadigantha digital ಸಬ್ಸ್ಕ್ರೈಬ್ ಆಗಿಲ್ವ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಜೈ ಶ್ರೀರಾಮ್.